Hi friends, welcome to Sri Life Circle. ಹಿಂದೂಗಳು ಪ್ರತಿ ವಿಚಾರದಲ್ಲೂ ಆಧ್ಯಾತ್ಮಿಕ ನಂಟು ಹೊಂದಿರ್ತಾರೆ. ಅದೇ ರೀತಿ ನಾವು ಮೊದಲಿಂದ ಆಚರಿಸಿಕೊಂಡು ಬಂದಿರೋ ಪದ್ಧತಿಗಳನ್ನು ನಮ್ಮ ಹಿರಿಯರು ಹೇಳಿರೋದು ಅಂತ ಮುಂದುವರಿಸ್ತಾ ಇದ್ದೇವೆ. ಅದರಲ್ಲಿ ಉಡದಾರವೂ ಒಂದು. ಚಿಕ್ಕ ಮಕ್ಕಳಿಗೆ ಸೊಂಟಕ್ಕೆ ಉಡದಾರ ಕಟ್ಟೋದು ನಮ್ಮ ಪದ್ಧತಿ. ಇದನ್ನು ಯಾಕೆ ಕಟ್ತಾರೆ, ಅದರ ಹಿಂದೆ ಇರೋ ಸೈಂಟಿಫಿಕಲ್ ರೀಸನ್ ಏನು ಅಂತ ಸ್ವಲ್ಪ ಜನರಿಗೆ ಮಾತ್ರ ಗೊತ್ತು. ಅದೇ ರೀತಿ ಕೈ ಮಣಿಕಟ್ಟಿಗೆ ಎಷ್ಟೋ ಜನ ದಾರ ಕಟ್ಟಿಕೊಂಡಿರ್ತಾರೆ. ಅದನ್ನು ದೈವರಕ್ಷೆಯಾಗಿ ನಂಬಲಾಗುತ್ತೆ. ಕೈಗೆ ಕಟ್ಟೋ ದಾರ ಯಾವ ಬಣ್ಣದಾಗಿದ್ದರೆ ನಮಗೆ ಒಳ್ಳೆಯದು ಅಂತ ತಿಳಿಯೋದು ಮುಖ್ಯ. ಹಾಗೆ ಪುಣ್ಯಕ್ಷೇತ್ರಗಳಿಗೆ ಹೋದಾಗ ದೇವರ ದರ್ಶನ ನಂತರ ಮನೆಗೆ ಹಿಂದಿರುಗುವಾಗ ದಾರ ಯಾಕೆ ತರಬೇಕು ಅಂತ ತಿಳಿದುಕೊಳ್ಳೋದು ಒಳ್ಳೆಯದು. ಇವೆಲ್ಲ ವಿಷಯಗಳ ಬಗ್ಗೆ ಡಿಟೇಲ್ ಮಾಹಿತಿ ಇದರಲ್ಲಿದೆ. ನಮಗೆ ಹತ್ತಿರವಾದ ವಿಷಯಗಳ ಬಗ್ಗೆ ಸರಿಯಾಗಿ ತಿಳಿದುಕೊಂಡರೆ ಅದರಿಂದ ಹಲವು ಪ್ರಯೋಜನಗಳನ್ನು ಪಡೆಯಬಹುದು. ಈ ಯೂಸ್ಫುಲ್ ಮಾಹಿತಿ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಸ್ಗಾಗಿ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ದಾರವು ಆಧ್ಯಾತ್ಮಿಕ ವಿಷಯಗಳಲ್ಲಿ ತುಂಬ ಪ್ರಾಮುಖ್ಯತೆ ಪಡೆದಿದೆ. ನಾಗದೇವತೆ ಆರಾಧನೆ ವೇಳೆ ಹುತ್ತ ಹಾಗೂ ನಾಗರಕಲ್ಲುಗಳಿಗೆ ದಾರದಲ್ಲಿ ಸುತ್ತುತ್ತೇವೆ. ಅದೇ ರೀತಿ ಅರಳಿ ಮರಕ್ಕೂ ದಾರ ಸುತ್ತುತ್ತೇವೆ. ಯಾವುದೇ ಪೂಜೆ ಹೋಮಗಳಲ್ಲೂ ಪ್ರತಿಷ್ಠಾಪಿಸೋ ಕಳಶ ಚೆಂಬುಗಳಿಗೂ ತಪ್ಪದೇ ದಾರ ಸುತ್ತಿರ್ತಾರೆ. ಮದುವೆಯಲ್ಲಿ ಕಂಕಣದ ದಾರ, ವ್ರತಗಳಲ್ಲಿ ಅರಿಶಿನ ದಾರ, ಈ ರೀತಿ ದೈವ ಕಾರ್ಯಗಳಲ್ಲಿ ಅರ್ಥಭರಿತವಾಗಿ ದಾರವನ್ನು ಉಪಯೋಗಿಸಲಾಗುತ್ತದೆ. ಅದೇ ದಾರ ವಿವಿಧ ಬಣ್ಣಗಳಲ್ಲಿ, ಆಕಾರಗಳಲ್ಲಿ ಉಪಯೋಗಿಸಲಾಗುತ್ತಿದೆ. ಅದರಲ್ಲಿ ಒಂದು ಕೈಗೆ ಕಟ್ಟಿಕೊಳ್ಳೋದು. ವ್ರತ ಪೂಜೆಗಳಲ್ಲಿ ವಿಶೇಷವಾಗಿ ದಾರಗಳನ್ನು ಕಟ್ಟಿಕೊಳ್ತೇವೆ. ಅದರ ಹೊರತಾಗಿ ಪ್ರತಿನಿತ್ಯ ಕೈನಲ್ಲಿ ಇರಲು ಕೆಂಪು, ಕಪ್ಪು, ಅರಿಶಿನ, ಕೇಸರಿ ಸೇರಿದಂತೆ ಕೆಲ ಬಣ್ಣದ ದಾರ ಕಟ್ಟಿಕೊಳ್ತೇವೆ. ಆ ದಾರದ ಮಹತ್ವ ತಿಳಿದುಕೊಂಡರೆ ಅದರ ಪಾಸಿಟಿವ್ ಎನರ್ಜಿ ನಮ್ಮ ಮೇಲೆ ಬೀರುತ್ತದೆ. ಕೈ ಮಣಿಕಟ್ಟು ಸುತ್ತ ಕಟ್ಟೋ ದಾರಕ್ಕೆ ಕಲಾವ ಅಥವಾ ಮೌಲಿ ಎನ್ನುತ್ತಾರೆ. ಕೈನಲ್ಲಿ ಕಟ್ಟೋ ದಾರದಿಂದ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರ ಹಾಗೂ ದೇವಾನುದೇವತೆಗಳ ಆಶೀರ್ವಾದ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಮಣಿಕಟ್ಟಿನಲ್ಲಿರೋ ದಾರದಿಂದ ದೈವಶಕ್ತಿ ನಮ್ಮನ್ನು ಕಾಪಾಡುತ್ತದೆ. ಕೈಗೆ ಆದಷ್ಟು ಕಪ್ಪು ದಾರಕ್ಕಿಂತ ಹಳದಿ, ಕೆಂಪು, ಕೇಸರಿ ಬಣ್ಣದ ದಾರ ಕಟ್ಟಿಕೊಂಡರೆ ಒಳ್ಳೆಯದು. ಕಾಲಿನಲ್ಲಿ ಕಪ್ಪು ದಾರ ಕಟ್ಟೋದ್ರಿಂದ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳೋದಿಲ್ಲ ಎನ್ನಲಾಗುತ್ತೆ. ದೇವರ ಬಳಿ ದಾರ ಇಟ್ಟು ಕಟ್ಟಿಕೊಳ್ಳೋದರಿಂದ ಜ್ಞಾನ, ಸಂಪತ್ತು, ಆರೋಗ್ಯ ಲಭಿಸುತ್ತೆ ಎಂದು ಧರ್ಮಗ್ರಂಥಗಳಲ್ಲಿ ತಿಳಿಸಲಾಗಿದೆ. ಕೆಂಪು ಬಣ್ಣದ ದಾರ ಧೈರ್ಯ, ಸಕಾರಾತ್ಮಕ ಶಕ್ತಿ ನೀಡುತ್ತದೆ. ಅರಿಶಿನ ಬಣ್ಣದ ದಾರ ಸಮೃದ್ಧಿ, ಯಶಸ್ಸು ನೀಡುತ್ತದೆ. ಹಾಗೆ ಕೇಸರಿ ಬಣ್ಣ ಕಾರ್ಯಸಿದ್ಧಿ, ಅಭಯ ನೀಡೋ ಜೊತೆಗೆ ವಾಯುಪುತ್ರ ಆಂಜನೇಯನ ಆಶೀರ್ವಾದ ಸದಾ ಇರುತ್ತೆ ಎಂದು ಹೇಳಲಾಗುತ್ತದೆ. ಪುರುಷರು ಬಲಗೈಗೆ ಹಾಗೂ ಮಹಿಳೆಯರು ಎಡಗೈಗೆ ದಾರ ಕಟ್ಟಿಕೊಂಡರೆ ಒಳ್ಳೆಯ ಪ್ರತಿಫಲವಿರುತ್ತದೆ ಎಂದು ಜ್ಯೋತಿಷಿಗಳು ತಿಳಿಸುತ್ತಾರೆ.
ಇನ್ನು ಪುಣ್ಯಕ್ಷೇತ್ರ ದೇವಸ್ಥಾನಗಳಿಗೆ ಹೋದಾಗ ಹೊರಗಡೆ ಬರೋ ದಾರಿಯಲ್ಲಿ ಎಷ್ಟೊಂದು ಅಂಗಡಿಗಳಲ್ಲಿ ಕೆಂಪು ದಾರ, ಕಪ್ಪು ದಾರ, ಅರಿಶಿನ ಹಾಗೂ ಕೇಸರಿ ಬಣ್ಣದ ದಾರ ನೋಡ್ತೇವೆ. ದೇವರ ದರ್ಶನ ನಂತರ ಪ್ರಸಾದ ತೆಗೆದುಕೊಂಡು ದಾರಗಳನ್ನು ತರೋದು ವಾಡಿಕೆ. ಆದರೆ ಆ ದಾರಗಳು ಯಾಕೆ ತಗೋಬೇಕು ಅನ್ನೋ ಹಿಂದೆ ಒಂದು ಉಪಯೋಗಕರ ಮಾಹಿತಿಯೂ ಇದೆ. ನಾವು ದೇವಸ್ಥಾನಕ್ಕೆ ಬರುವಾಗ ಹಲವು ತಪ್ಪು ನಮಗೆ ಗೊತ್ತಿಲ್ಲದೆಯೇ ಮಾಡಿರ್ತೇವೆ. ದೇವರ ದರ್ಶನದಿಂದ ಎಲ್ಲ ಪಾಪಗಳು ಹೋಗುತ್ತದೆ ಎಂಬ ನಂಬಿಕೆ ಇದೆ. ಆದರೆ ದೈವ ನೆಲೆಗೆ ಬರುವಾಗ ಮಾಡಿರೋ ತಪ್ಪುಗಳು ನಮ್ಮನ್ನು ಬಿಡಲ್ವಂತೆ. ಮನೆಗೆ ಹೋಗುವಾಗ ದೋಷಗಳು ನಮ್ಮನ್ನು ಕಾಡಬಾರದು, ದೈವ ರಕ್ಷಣೆ ನಮ್ಮ ಮೇಲಿರಬೇಕು ಅಂತ ತಿಳಿದ ಜ್ಞಾನಿಗಳು ದೇವಸ್ಥಾನ ಆವರಣದಲ್ಲಿರೋ ದಾರಗಳನ್ನು ಕಟ್ಟಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ಈ ದಾರ ಪ್ರಯಾಣ ದೋಷ ನಿವಾರಣೆ ಮಾಡುತ್ತದೆ. ಎಲ್ಲ ಗ್ರಹಗಳು ಇದರಿಂದ ಶಾಂತವಾಗುತ್ತದೆ ಎಂಬ ನಂಬಿಕೆಯೂ ಇದೆ. ಕೆಲ ದೈವಕ್ಷೇತ್ರಗಳಲ್ಲಿ ಆ ದೇವರಿಗೆ ಸಂಬಂಧಪಟ್ಟ ಬಣ್ಣದ ದಾರಗಳು ಇರುತ್ತೆ. ನೀವು ಕಟ್ಟಿಕೊಂಡು ಬೇರೆಯವರಿಗೂ ಪ್ರಸಾದವಾಗಿ ಕೊಟ್ಟರೆ ಒಳ್ಳೆಯದು. ಇದಿಷ್ಟು ಕೈಗೆ ಕಟ್ಟುವ ದಾರದ ಬಗ್ಗೆ ಮಾಹಿತಿಯಾಗಿದೆ. ಇನ್ನು ಸೊಂಟಕ್ಕೆ ಕಟ್ಟೋ ಉಡದಾರದ ಬಗ್ಗೆ ಮಾಹಿತಿ ತಿಳಿಯೋಣ. ಗಂಡು ಮಕ್ಕಳಿಗೆ ಕಪ್ಪು ಉಡದಾರ ಅಥವಾ ಬೆಳ್ಳಿ ಉಡದಾರ ಕಟ್ಟುತ್ತಾರೆ. ಇದರಿಂದ ಹಲವು ಪ್ರಯೋಜನಗಳಿವೆ. ನಮ್ಮ ಹಿರಿಯರು ಯಾವುದೇ ಕೆಲಸ ಮಾಡಿದರೂ ಅದರ ಹಿಂದೆ ಪರಮಾರ್ಥಗಳಿರುತ್ತೆ. ಗಂಡು ಮಕ್ಕಳಿಗೆ ಉಡದಾರ ಇರಲೇಬೇಕು ಅಂತ ದೊಡ್ಡವರು ಹೇಳ್ತಾರೆ. ಇದು ಸುಮ್ಮನೆ ಮಾತಿಗೆ ಹೇಳೋ ವಿಷಯ ಅಲ್ಲವೇ ಅಲ್ಲ. ಸೊಂಟಕ್ಕೆ ಕಟ್ಟೋ ಈ ಒಂದು ದಾರ ದೇಹಾರೋಗ್ಯಕ್ಕೆ ಹತ್ತಾರು ಪ್ರಯೋಜನಗಳನ್ನು ನೀಡುತ್ತದೆ. ದೇಹದ ಮೇಲೆ ದಾರ ಇದ್ದರೆ ಆಯಸ್ಸು ಹೆಚ್ಚಾಗುತ್ತಂತೆ. ಯಾವುದೇ ಕಣ್ಣು ದೃಷ್ಟಿ ಬೀಳೋದಿಲ್ಲ. ಅಜೀರ್ಣ ಬಾಧೆ ಇರದೆ ಚಯಾಪಚಯ ಕ್ರಿಯೆ ಉತ್ತಮವಾಗಿರುತ್ತಂತೆ. ಅಷ್ಟೇ ಅಲ್ಲ, ಅಂಡವಾಯು ಸಮಸ್ಯೆ ಬರುವುದಿಲ್ಲ. ಉಡದಾರ ಚೈತನ್ಯ ಶಕ್ತಿ ಹೆಚ್ಚಿಸುತ್ತದೆ. ಮೂಳೆಯ ಆರೋಗ್ಯಕ್ಕೂ ಸಹ ಒಳ್ಳೆಯದು ಎಂದು ಹೇಳಲಾಗುತ್ತೆ. ನಿಮ್ಮ ಮನೆಯಲ್ಲೂ ಮಕ್ಕಳಿದ್ದರೆ ಉಡದಾರವನ್ನು ತಪ್ಪದೇ ಕಟ್ಟಿ. ನಮ್ಮ ಹಿರಿಯರ ಜ್ಞಾನ ನಮ್ಮ ಬದುಕಿನ ಮೇಲೆ ಹೆಚ್ಚು ಪ್ರಭಾವ ಬೀರುತ್ತದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಬೇರೆಯವರಿಗೂ ಶೇರ್ ಮಾಡಿ.